ಚಿತ್ರ ಬಿಡಿಸುವ ಮೂಲಕ ಆಕರ್ಷಕ ಎರಡು ಸಖಿ ಮತಗಟ್ಟೆ ಕೇಂದ್ರ. ಇಪ್ಪತ್ತಾರರಂದು ನಡೆಯಲಿರುವ ಲೋಕಸಭಾ ಚುನಾವಣೆ ಅಂಗವಾಗಿ ಮತಗಟ್ಟೆಯತ್ತ ಮತದಾರರನ್ನ ಸೆಳೆಯಲು ಚುನಾವಣಾ ತಾಲೂಕಾ ಸ್ವೀಪ್ ಸಮಿತಿ ಅಗತ್ಯ ಸಿದ್ಧತೆಗಳನ್ನು ಕೈಗೊಂಡಿದೆ. ತಾಲೂಕು ಆಡಳಿತದ ಜತೆಗೂಡಿ ನಗರದ ಬಿಇಒ ಕಚೇರಿ ಆವರಣದ ಸರ್ಕಾರಿ ಉರ್ದು ಶಾಲೆ ಮತ್ತು ಕಾಟಪ್ಪನಹಟ್ಟಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದ ಕಟ್ಟಡಕ್ಕೆ ಸುಣ್ಣ ಬಣ್ಣ ಬಳಸಿ ಗೋಡೆ ಮೇಲೆ ವಿವಿಧ ಚಿತ್ರ ಬಿಡಿಸುವ ಮೂಲಕ ಆಕರ್ಷಕ ಎರಡು ಸಖಿ ಮತಗಟ್ಟೆ ಕೇಂದ್ರ ಸಿದ್ಧಗೊಳಿಸಲಾಗಿ ಹಾಗೂ ಆವರಣ ಸ್ವಚ್ಛಗೊಳಿಸಲಾಗಿದೆ. ಮತಗಟ್ಟೆ ಕೇಂದ್ರದ ಗೋಡೆ ಮೇಲೆ ಗ್ರಾಮೀಣ ಸೊಗಡಿನ ಸಂಸ್ಕೃತಿ ಬಿಂಬಿಸುವ ಜೋಡೆತ್ತಿನ ಗಾಡಿ, ಜಾತ್ರೆ, ಉತ್ಸವ, ತೇರು, ಗಿಡ ಮರ, ಬಳ್ಳಿ, ರಂಗೋಲಿ, ಬಯಲಾಟದ ಚಿತ್ರ, ಗುಡಿ ಗೋಪುರ ಮುಂತಾದ ವರ್ಣರಂಜಿತ ಆಕರ್ಷಕ ಚಿತ್ರಗಳನ್ನು ಬಿಡಿಸಲಾಗಿದೆ. ಮತ ಹಾಗೂ ಮತದಾನದ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಲು ಎಲ್ಲರೂ ಮತದಾನ ಮಾಡೋಣ, ಸದೃಢ ದೇಶ ಕಟ್ಟೋಣ, ಮಳೆ ಇರಲಿ ಬಿಸಿಲೇ ಇರಲಿ ನಾನು ಮತ ಚಲಾಯಿಸುವೆ, ನನ್ನ ಮತ ನನ್ನ ಹಕ್ಕು, ತಪ್ಪದೇ ಮತದಾನ ಮಾಡಿ, ಹೀಗೆ ಹಲವು ಗೋಡೆ ಬರಹಗಳನ್ನು ಬರೆಯಲಾಗಿದೆ. ಎರಡು ಸಖಿ ಮತಗಟ್ಟೆ ಕೇಂದ್ರ, ಒಂದು ಯುವ ಚೇತನ, ಒಂದು ಅಂಗವಿಕಲ ಸೇರಿ ನಗರ ಪ್ರದೇಶದಲ್ಲಿ ಒಟ್ಟು ನಲವತ್ತೊಂಬತ್ತು ಮತಗಟ್ಟೆ ಕೇಂದ್ರ ಸ್ಥಾಪಿಸಲಾಗಿದೆ ಎಂದು ನಗರ ಪ್ರದೇಶದ ಮತಗಟ್ಟೆ ಕೇಂದ್ರಗಳ ಪರಿಶೀಲನೆ ನಡೆಸಿ ಪೌರಾಯುಕ್ತ ಜೀವನ್ ಕಟ್ಟಿಮನಿ ತಿಳಿಸಿದರು. Mounesh Achar, N K S TV four news, Challakere.